ನಮಸ್ಕಾರ ಕರ್ನಾಟಕ, ಮತ್ತೊಂದ್ ದಿನ ಮತ್ತೊಂದು ಗಾಡಿ. ಇವತ್ತು ನಮ್ಮ ಜೊತೆ ಇರೋದು ಹೋಂಡಾದ ಕ್ಯೂ ಸಿ ಒನ್ ಅನ್ನೋಂಥ ಒಂದು ಈ ಒಂದು ಸ್ಕೂಟರ್. ಸೊ ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ರು. ಇತ್ತೀಚೆಗಂತೂ ಇಂಡಿಯಾದಲ್ಲಿ ತುಂಬಾನೇ ಎಲೆಕ್ಟ್ರಿಕ್ ವೆಹಿಕಲ್ಸ್ ಎಲ್ಲ ಬರ್ತಾ ಇದೆ, ಅದರಲ್ಲೂ ಟೂ ವೀಲರ್ಸ್ ಅಂತೂ ಜಾಸ್ತಿ ಬರ್ತಾ ಇದೆ. ಸೊ ವರ್ಷಕ್ಕೆ ವರ್ಷ ಕಂಪೇರ್ ಮಾಡಿದ್ರೆ almost thirty four percent two ವೀಲರ್ನ growth ಜಾಸ್ತಿ ಆಗ್ತಾ ಇದೆ ಇಂಡಸ್ಟ್ರಿದು. ಸೊ ಆ ಒಂದು ನಿಟ್ಟಿನಲ್ಲಿ ನೋಡುವಾಗ ಹೋಂಡಾ ಇಲ್ಲಿ ತನಕ ಇಂಡಿಯಾದಲ್ಲಿ ಯಾವುದೇ ಒಂದು ಎಲೆಕ್ಟ್ರಿಕ್ ಸ್ಕೂಟರ್ನ ತಂದಿಲ್ಲಲ್ಲ ಅಂತಂದು ಯೋಚನೆ ಮಾಡ್ತಿರುವಾಗ ಈಗ ಹೋಂಡಾ ಎರಡು ಹೊಸ ಎಲೆಕ್ಟ್ರಿಕ್ ಸ್ಕೂಟರ್ ಅಂತಂದಿದೆ. ಒಂದು ಆಕ್ಟಿವಾ ಇ ಅನ್ನುವಂಥದ್ದು ಅಂಡ್ ಇನ್ನೊಂದು ಕ್ಯೂ ಸಿ ಒನ್ ಅಂತು. ಇವತ್ತು ನಮ್ಮ ಜೊತೆ ಎರಡು ಗಾಡಿನೂ ಇದೆ ಅಂಡ್ ಇವಾಗ ಇರೋದು ಕ್ಯೂ ಸಿ ಒನ್ ಅನ್ನೋಂಥ ಈ ಒಂದು ಸ್ಕೂಟರ್. ಅಂಡ್ ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಸ್ಕೂಟರ್ನ ಕಂಪ್ಲೀಟ್ ಆಗಿರೋದು ಡೀಟೇಲ್ನ ನಿಮಗೆ ನಾನು ಹೇಳ್ಕೊಡ್ತಾ ಇದ್ದೀನಿ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಕ್ಯೂ ಸಿ ಒನ್ ಇದೊಂಥರ ತುಂಬಾ ಸಿಂಪಲ್ ಆಗಿರುವಂಥ ಸ್ಕೂಟರ್. ಮೊದಲಿಗೆ ಹೇಳ್ಬಿಡ್ತೀನಿ, ಆಕ್ಟಿವಾ ಇ ಕಂಪೇರ್ ಮಾಡಿದ್ರೆ ಅದರ ಅರ್ಧದಷ್ಟು ಕೆಪಾಸಿಟಿ ಅಂತ ಹೇಳ್ಬೋದು. ಯಾಕೆಂದ್ರೆ ಇದರಲ್ಲಿ ಸಿಂಗಲ್ ಬ್ಯಾಟ್ರಿ ಬರ್ತಾ ಇದೆ, ಅದ್ರಲ್ಲಿ ನಮಗೆ ಸ್ವಾಪಬಲ್ ಎರಡು ಬ್ಯಾಟ್ರಿ ಬರುತ್ತೆ. ಇದರಲ್ಲಿ ನಮಗೆ ತುಂಬಾ ಸಿಂಪಲ್ ಆಗಿರುವಂತ ಒಂದು, ನಿಮಗೆ ಮೇಯ್ನ್ ಆಗಿ ಈ ಒಂದು ಸ್ಕೂಟರ್ ಬಗ್ಗೆ ಹೇಳ್ಬೇಕಾದ್ರೆ ಐಸ್ ಎಂಜಿನ್ ಸ್ಕೂಟರ್ ಏನಿದೆ, ನಾರ್ಮಲ್ ಆಗಿರೋ ಸ್ಕೂಟರ್ ಏನಿದೆ ಅದನ್ನ ಓಡಿಸುವಂತ ಅದೇ ಫೀಲ್ ನಮ್ಗೆ ಈ ಒಂದು ಸ್ಕೂಟರ್ ಕೊಡುತ್ತೆ ಅಂತ ಹೇಳ್ಬೋದು. ಸೊ ನಾವು ಕೀ ಹಾಕಿ ಆನ್ ಮಾಡಿ ಸ್ಟಾರ್ಟ್ ಮಾಡಿ ಹೋಗುವಾಗ ಗೊತ್ತಾಗುತ್ತೆ ಇದು ಎಲೆಕ್ಟ್ರಿಕ್ ಅಂತ. ಯಾಕೆಂದ್ರೆ ಇದರಲ್ಲಿ ಆ ಒಂದು ಐಸ್ ಇಂಜಿನ್ ನ ಆ ಒಂದು ಸೌಂಡ್ ಬರಲ್ಲ, ಅದಕ್ಕೆ ಬದಲಾಗಿ ಇದರಲ್ಲಿ ಮೋಟರ್ ಇಟ್ಟಿದ್ದಾರೆ, ಬ್ಯಾಟ್ರಿ ಇಟ್ಟಿದ್ದಾರೆ. ಸೊ ಹಾಗಾಗಿ ಸೌಂಡ್ ಇಲ್ದೇ ಇರುವಂಥದ್ದು, ಪ್ಯೂರ್ ಆಗಿ ನಾಯ್ಸ್ ಇಲ್ದೇ ಇರುವಂತ ಒಂದು ಸ್ಕೂಟರ್ ಅಂತ ಹೇಳ್ಬೋದು. ಅದ್ರಲ್ಲಿ ಒಂದಷ್ಟು ಡಿಸ್ಅಡ್ವಾಂಟೇಜ್ ಕೂಡ ಇದೆ, ಅಡ್ವಾಂಟೇಜ್ ಕೂಡ ಇದೆ, ಅದೆಲ್ಲದನ್ನು ಕೂಡ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇದರ ಡಿಸೈನ್ ಬಗ್ಗೆ ಮಾತಾಡೋಣ. ಸೊ ಕಂಪ್ಲೀಟ್ ಆಗಿ ಹೊಸ ಒಂದು ಚೇಸಿಸ್ ಅಂತ ಹೇಳ್ಬೋದು. ನಮ್ಮ ಆಕ್ಟಿವಾ ಕಂಪೇರ್ ಮಾಡಿದ್ರೆ, ಆಕ್ಟಿವಾ ಎಲೆಕ್ಟ್ರಿಕ್ ಕಂಪೇರ್ ಮಾಡಿದ್ರೆ ಹೊಸ ಒಂದು ಚೇಸಿಸ್ ಅಂತ ಹೇಳ್ಬೋದು. ಅಂಡ್ ಡಿಸೈನ್ ನಮಗೆ ತುಂಬಾ ಮಾಡರ್ನ್ ಆಗಿರುವಂತಹ ಒಂದು ಸ್ಲೀಕ್ ಆಗಿರುವಂತಹ ಡಿಸೈನ್ ಇದೆ ಅಂತ ಹೇಳ್ಬೋದು. ತುಂಬಾ ಬೇಸಿಕ್ ಆಗಿರುವಂತಹ ಸ್ಕೂಟರ್, ತುಂಬಾ ಸಿಂಪಲ್ ಆಗಿರುವಂತಹ ಸ್ಕೂಟರ್. ಡಿಸೈನ್ ಅಲ್ಲಿ ಆಗಿರ್ಬೋದು, ಇದರ ಟೆಕ್ನಾಲಜಿಯಲ್ಲಿ ಆಗಿರ್ಬೋದು, ಇದರ ಪರ್ಫಾರ್ಮೆನ್ಸ್ ಅಲ್ಲಿ ಆಗಿರ್ಬೋದು, ಎಲ್ಲಾನು ಕೂಡ ತುಂಬಾ ಸಿಂಪಲ್ ಅಂತ ಹೇಳ್ಬೋದು. ಸೊ ಮೊದಲನೇದಾಗಿ ನಾವು ಫ್ರಂಟ್ ಅಲ್ಲಿ I mean ಒಂದು ಡಿಸೈನ್ ಬಗ್ಗೆ ಮಾತಾಡಿದರೆ ನಮ್ಗೆ ಇಲ್ಲಿ ಯಾವುದೇ ರೀತಿಯಾದಂತಹ ಡಿ ಆರ್ ಎಲ್ ನಮಗೆ ಇಲ್ಲಿ ಸಿಗಲ್ಲ, ಈ ಒಂದು ಪ್ಲೇಸ್ ಅಲ್ಲಿ ಸಿಗಲ್ಲ. ಸೊ ನಮಗೆ ಸಿಗುವಂಥದ್ದು ಇಲ್ಲಿ. ಸೊ ಇಲ್ಲಿ ನಮಗೆ ಒಂದು L E D head lamp plus D R L ನಮ್ಗೆ ಇಲ್ಲಿ ಸಿಗುತ್ತೆ. ಅಂಡ್ ಹೋಂಡಾ ಅನ್ನುವಂಥ ಒಂದು ಬ್ಯಾಡ್ಜಿಂಗ್ ನಮಗೆ ಇಲ್ಲಿ ನೋಡ್ಬೋದು. ಸೊ ಕ್ಯೂ ಸಿ ಒನ್ ಅನ್ನುವಂಥ ಒಂದು ಬ್ಯಾಡ್ಜಿಂಗ್ ನಾವು ಫ್ರಂಟ್ ಅಲ್ಲೆಲ್ಲೂ ನೋಡೋಕ್ಕಾಗಲ್ಲ, ಸೈಡ್ ಅಲ್ಲಿ ನೋಡ್ಬೋದು ಅದನ್ನ. ಬಟ್ ನಮಗೆ ಇಲ್ಲಿ ಈ ಒಂದು ಕ್ಯೂ ಸಿ ಒನ್ ಅಂತ ಇಟ್ಟಿದ್ದಾರೆ, ಸಣ್ಣದಾಗಿ ಒಂದು ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ, ಅದನ್ನ ನಾವು ಇಲ್ಲಿ ನೋಡ್ಬೋದು. ಬೇರೆ ಫ್ರಂಟ್ ಅಲ್ಲಿ ನಮಗೆ ninety by ninety twelve inch ನ ಟೈರ್ ಕೊಟ್ಟಿದ್ದಾರೆ, ಅಂಡ್ ರಿಯರ್ ಅಲ್ಲಿ ನಮಗೆ ಟೆನ್ ಇಂಚಿನ ಟೈರ್ ಕೊಟ್ಟಿದ್ದಾರೆ. ಸೊ ಅಲ್ಲಿ ಒಂದು ಸ್ವಲ್ಪ ಕಾಸ್ಟ್ ಕಟ್ಟಿಂಗ್ ಅಂತ ಏನಾದ್ರು ಹೇಳ್ಬೋದು. ಅಂಡ್ ನಮ್ಗೆ ಇದರಲ್ಲಿ ಫ್ರಂಟ್ ಅಲ್ಲಿ ಮತ್ತೆ ರಿಯರ್ ಅಲ್ಲಿ ಎರಡು ಕೂಡ ಡ್ರಮ್ ಬ್ರೇಕ್ ಸಿಗುತ್ತೆ, ಯಾವುದೇ ರೀತಿ ಡಿಸ್ಕ್ ಬ್ರೇಕ್ ಏನ್ ಸಿಗಲ್ಲ. ಯಾಕೆಂದ್ರೆ ಇದು ಕೊಡುವಂತ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಇದು ಹೋಗುವಂತ ಸ್ಪೀಡ್ ಆಗಿರ್ಬೋದು, ಅದು ಯಾವುದಕ್ಕೂ ಕೂಡ ಡಿಸ್ಕ್ ಬ್ರೇಕ್ ನ ಅಗತ್ಯ ಇಲ್ಲ ಅಂತ ಹೇಳ್ಬೋದು. ಯಾಕೆಂದ್ರೆ ಟಾಪ್ ಸ್ಪೀಡ್ ಬರುವಂತದ್ದು ಐವತ್ತು ಕಿಲೋಮೀಟರ್ ಇದರ ಟಾಪ್ ಸ್ಪೀಡ್. ಅದೇ ರೀತಿ ನೀವು ಒಂದು ಸ್ಕೂಟರ್ನ ಸೈಡ್ ಅಲ್ಲಿ ಮಾತಾಡೋಣ. ಸೈಡ್ ಅಲ್ಲಿ ನಮಗೆ ಅಂತಹ ದೊಡ್ಡದಾಗಿರುವಂತಹ ವಿಶೇಷತೆ ಏನೂ ಕಾಣಲ್ಲ. ತುಂಬಾ ನೀಟ್ ಆಗಿರುವಂತಹ, ತುಂಬಾ ಸಿಂಪಲ್ ಆಗಿರುವಂತಹ ಪ್ಯಾನಲ್ಸ್ ನಾವಿಲ್ಲಿ ನೋಡ್ಬೋದು, ಫೈಬರ್ ಪ್ಯಾನಲ್ಸ್. ಅಂಡ್ ಅದೇ ರೀತಿ ನಮಗೆ ಇಲ್ಲಿ ಬ್ಯಾಟ್ರಿನ ಎಲ್ಲಿ ಪ್ಲೇಸ್ ಮಾಡಿದ್ದಾರೆ ಅಂದ್ರೆ ಇಲ್ಲಿ ಸೊ ಈ ರೀತಿಯಾಗಿ ಪ್ಲೇಸ್ ಮಾಡಿದ್ದಾರೆ, ಡೌನ್ವರ್ಡ್ಸ್ ಆಗಿ ಪ್ಲೇಸ್ ಮಾಡಿದ್ದಾರೆ. ಹಾಗಾಗಿ ನಮಗೆ ಇದರಲ್ಲಿ ಸ್ವಲ್ಪ ಸ್ಟೋರೇಜ್ ಸ್ಪೇಸ್ ಕೂಡ ನಮಗೆ ಇದರಲ್ಲಿ ಸಿಗುತ್ತೆ. ಅಂಡ್ ಇಲ್ಲಿ ಸೈಡ್ ಸ್ಟ್ಯಾಂಡ್ ನೋಡ್ಬೋದು, ಅಂಡ್ ಇಲ್ಲಿ ಫುಟ್ ರೆಸ್ಟ್ ನೋಡ್ಬೋದು. ಹೇಳಿದ್ನಲ್ಲ, ತುಂಬಾ ಮಿನಿಮಲ್ ಆಗಿರುವಂಥ ಸ್ಕೂಟರ್. ಇನ್ನು ಇದರ ರಿಯರಿಗೆ ಬರೋಣ. ರಿಯರಿಗೆ ಬಂದಾಗ ನಮಗೆ ಇಲ್ಲಿ ಒಂದು ಸಿಂಪಲ್ ಆಗಿರುವಂಥ ಗ್ರಾಬ್ ಹ್ಯಾಂಡಲ್ಸ್ ನೋಡ್ಬೋದು ಇಲ್ಲಿ. ಅದೇ ರೀತಿ ನಮಗೆ ಅಂಡ್ ಸೀಟಲ್ಲಿ ನಮಗೆ ಹೋಂಡಾ ಅಂತ ಒಂದು ಸಣ್ಣದಂತ ಒಂದು ಲೇಬಲ್ನ ಕೊಟ್ಟಿದ್ದಾರೆ. ರಿಯರಲ್ಲಿ ನಾವು ಬೇರೆ ನೋಡ್ಬೋದು ಅಂದ್ರೆ complete L E D lighting unit ಇದೆ ಇದರಲ್ಲಿ. ಆದ್ರೆ ಸಣ್ಣದಾಗಿರುವಂತಹ ಒಂದು ಟೇಲ್ ಲ್ಯಾಂಪ್ ನಾವಿಲ್ಲಿ, ಬ್ರೇಕ್ ಲೈಟ್ ನಾವಿಲ್ಲಿ ನೋಡ್ಬೋದು, and L E D head lamps ನೋಡ್ಬೋದು, ಸೈಡಲ್ಲಿ ರಿಫ್ಲೆಕ್ಟರ್ಸ್ ನೋಡ್ಬೋದು ಇಲ್ಲಿ. ಸೊ ಇದಿಷ್ಟು ಇದರ ಹಿಂದ್ಗಡೆ ಸಿಗುವಂತ ವಿಷಯ. ಸೊ ಅದು ಬಿಟ್ಟು ನಮಗೆ ಇಂತಹ ಪ್ಲೇಸ್ ಅಲ್ಲಿ ಚಾರ್ಜಿಂಗ್ ಪೋರ್ಟ್ ಸಿಗುತ್ತೆ ನಮಗೆ ಇಲ್ಲಿ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ನಿಮ್ಮ ಸ್ಕೂಟರ್ನ ಚಾರ್ಜ್ ಆಗ್ಬೋದು. ಸೊ ಚಾರ್ಜಿಂಗ್ ಬಗ್ಗೆ ಹೇಳ್ಬೇಕಾದ್ರೆ ಜೀರೋ ಇಂದ ಏಯ್ಟಿ ಪರ್ಸೆಂಟ್ ಚಾರ್ಜ್ ಆಗೋದಕ್ಕೆ ಫೋರ್ ಪಾಯಿಂಟ್ ಫೈವ್ ಅವರ್ಸ್ ತಗೊಳುತ್ತೆ. ಅಂಡ್ ಅದೇ ರೀತಿ ನಮಗೆ ಜೀರೋ ಟು ಹಂಡ್ರೆಡ್ ಚಾರ್ಜ್ ಆಗೋಕ್ಕೆ ಸಿಕ್ಸ್ ಪಾಯಿಂಟ್ ಫೈವ್ ಅವರ್ಸ್ನ ಇದು ತಗೊಳುತ್ತೆ. ಸೊ ಇನ್ನು ಇದರಲ್ಲಿ ಕೂತು ಇದು ಹೇಗಿದೆ ಅಂತ ಹೇಳ್ತೀನಿ. ಈ ಒಂದು ಸ್ಕೂಟರ್ ಬಗ್ಗೆ ಮಾತಾಡ್ಬೇಕಾದ್ರೆ ninety thousand on ninety thousand ex showroom ಅಲ್ಲಿ ಬರುವಂತ ಒಂದು ಸ್ಕೂಟರ್ ಇದು. ಡೆಲಿವರಿ ಇನ್ನು ಇನ್ನಷ್ಟೇ ಸ್ಟಾರ್ಟ್ ಆಗಬೇಕು. ಬಟ್ ಇದರ ಒಂದು ಸೀಟಿಂಗ್ ಪೊಸಿಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾ ಸಿಂಪಲ್ ಆಗಿದೆ. ಎಲ್ಲಾ ಜೆಂಡರ್ಗೂ, ಗಂಡಾಗ್ಲಿ ಹೆಣ್ಣಾಗ್ಲಿ ಯಾರು ಬೇಕಾದ್ರೆ ಇದನ್ನೇ ತುಂಬಾ ಈಸಿಯಾಗಿ ಓಡಿಸ್ಬೋದು. ಮಕ್ಕಳಾದ್ರೂ ಕೂಡ ಅಷ್ಟೇ, ಮಕ್ಳು ಮೀನ್ಸ್ ಏಯ್ಟೀನ್ ಪ್ಲಸ್ ಆದವರಿಗೆ, ಡಿ ಎಲ್ ಇರೋರಿಗೆ. ಸೊ ತುಂಬಾ ಸಿಂಪಲ್ ಆಗಿ ಓಡಿಸ್ಬೋದು. ಅಂತಹ ವೆಯ್ಟ್ ಏನಿಲ್ಲ, ಬ್ಯಾಟ್ರಿ ಕೂಡ ಸಿಂಗಲ್ ಆಗಿ ಇದೆ. ಹಾಗಾಗಿ ಆ ಒಂದು ಬ್ಯಾಟ್ರಿಯ ವೆಯ್ಟ್ ಇದಕ್ಕೆ ಯೂಶುವಲಿ ಇರುವಂತ ಸ್ಕೂಟರ್ ಇರುತ್ತೆ ಅಂತ ಏನೂ ಇಲ್ಲ. ಸೊ ಅದೊಂದು ಇದರ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಅಂಡ್ ಇದರ ಒಂದು ನೆಗೆಟಿವ್ ಕೂಡ ಅದೇ, ಯಾಕಂದ್ರೆ ಇದರಲ್ಲಿ one point five kilo watt hour ಒಂದು ಬ್ಯಾಟ್ರಿ ಸಿಗುತ್ತೆ. ಅಂಡ್ ಅದ್ರಲ್ಲಿ ನಮಗೆ ಆಲ್ಮೋಸ್ಟ್ ಒಂದು ಏಯ್ಟಿ ಕಿಲೋಮೀಟರ್ಸ್ ನ ರೇಂಜ್ ಅವ್ರು ಕ್ಲೈಮ್ ಮಾಡ್ತಾರೆ. ಟಾಪ್ ಸ್ಪೀಡ್ ನಾವು ನೋಡಿದರೆ fifty kilometres top speed. Negative display ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ಸೊ ಬೇಕಾಗಿರುವಂತ ಎಲ್ಲ ಇನ್ಫಾರ್ಮೇಶನ್ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಹ್ಯಾಂಡಲ್ ಬಾರ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾ ಸಣ್ಣದಾಗಿರುವಂತಹ ಒಂದು, ಸಣ್ಣದಾಗಿರುವಂತಲ್ಲ, ತುಂಬಾ ಬೇಕಾದಷ್ಟು ಇರುವಂತ ಒಂದು ಹ್ಯಾಂಡಲ್ ಬಾರ್. ಸೀಟಿಂಗ್ ಪೊಸಿಷನ್ ತುಂಬಾ ಚೆನ್ನಾಗಿದೆ. ಲೆಗ್ ರೂಮ್ ನಮಗೆ ಇಲ್ಲಿ ಸಿಗುತ್ತೆ. ಅಂಡ್ ನಮಗೆ ಏನಾದ್ರು ಸ್ಟೋರೇಜ್ ಮಾಡೋದಕ್ಕೆ ನಮಗೆ ಇಲ್ಲಿ ಸ್ಟೋರೇಜ್ ಸ್ಪೇಸ್ ಸಿಗುತ್ತೆ. ಫ್ರಂಟ್ ಅಲ್ಲಿ ಒಂದು ಕಬ್ಬಿ ಹೋಲ್ ಸಿಗುತ್ತೆ. ಸೊ ಯೂಶುವಲಿ ನಾವು ಎಲೆಕ್ಟ್ರಿಕ್ ಐಸಲ್ ಐಸ್ ಆಕ್ಟಿವಾದಲ್ಲಿ ಏನ್ ನೋಡಿದ್ವಿ, ಕೀ ಹಾಕುವಂತ ಹೋಲ್ಸ್ ಆಗಿರ್ಬೋದು, ಅಲ್ಲಿರುವಂತಹ ಒಂದು ಸ್ಟ್ರಕ್ಚರ್ ಆಗಿರ್ಬೋದು, ಅದೆಲ್ಲನೂ ಕೂಡ ನಾವು ಇದ್ರಲ್ಲಿ ನೋಡ್ಬೋದು. ಸೇಮ್ ಅದೇ ತರನೇ ಇದೆ, ಯಾವುದೇ ಚೇಂಜಸ್ ಇಲ್ಲ. ಬಟ್ ನಾನು ಆವಾಗಲೇ ಹೇಳ್ದಂಗೆ ಸ್ಟಾರ್ಟ್ ಮಾಡಿ ಹೋದಾಗ ನಮಗಿದು ಎಲೆಕ್ಟ್ರಿಕ್ ಅಂತ ಗೊತ್ತಾಗುತ್ತೆ, ಯಾಕಂದ್ರೆ ಇದರಲ್ಲಿ ಸೌಂಡ್ ಇರೋದಿಲ್ಲ. ಇನ್ನು ಒಂದಷ್ಟು ನಂಗೆ ಒಂದಷ್ಟು ಓಕೆ ಅಲ್ಲ ಅಂತ ಅನ್ಸಿರುವಂತ ಒಂದು ವಿಷಯದ ಬಗ್ಗೆ ಮಾತಾಡೋಣ. ಒಂದು ಸ್ಪೀಡ್, ನಾವಿದು ರೈಡ್ ಮಾಡ್ಕೊಂಡು ಹೋಗುವಾಗ ಫಿಫ್ಟಿ ಕಿಲೋಮೀಟರ್ಸ್ ಮ್ಯಾಕ್ಸಿಮಮ್ ಸ್ಪೀಡ್ ಇರುತ್ತೆ. ಸಿಟಿಲೆಲ್ಲ ಓಕೆ, ಬಟ್ ಇದು ಸ್ವಲ್ಪ ಹೊರಗಡೆ ಹೋದಾಗ ನಮಗೆ ಅದೊಂದು ಸ್ವಲ್ಪ ಇನ್ನು ಬೇಕಿತ್ತು ಅಂತ ಅನ್ಸುತ್ತೆ. ನಂಗೆ ಅದು ಅನ್ಸಿತ್ತು ಆಕ್ಚುಲಿ ಓಡಿಸುವಾಗ. ಇವತ್ತು ಬೇರೆ ಬಂದ್ ಬ್ಯಾಂಗ್ಳೂರಲ್ಲಿ ಸ್ವಲ್ಪ ಬೇಗ ಹೋಗೋಣ ಅಂತ ಆಕ್ಸಿಲೇಟರ್ ಕೊಟ್ಟಾಗ ನಮಗೆ ಗಾಡಿ ಮುಂದಕ್ಕೆ ಹೋಗೋದು ಒಂದು ಸ್ವಲ್ಪ ವೆಯ್ಟ್ ಮಾಡ್ಬೇಕಿತ್ತು. ನಾನು ದೂಡಿ ದೂಡಿ ಇದು ಮಾಡ್ತಾ ಇದ್ದೆ, ಅದೊಂದು. ಅಂಡ್ ಇದ್ರಲ್ಲಿ ನಮಗೆ ಎರಡು ರೈಡಿಂಗ್ ಮೋಡ್ ಸಿಗುತ್ತೆ, ಒಂದು ಸ್ಟ್ಯಾಂಡರ್ಡ್ ಅಂತ, ಒಂದು ಎಕಾನಮಿ ಅಂತ. ಸೊ ಎಕಾನಮಿಗೆ ಹಾಕಿ ನಾವು ರೈಡ್ ಮಾಡ್ತಾ ಹೋದ್ರೆ ನಮಗೆ ಮ್ಯಾಕ್ಸಿಮಮ್ ರೇಂಜ್ ಸಿಗುತ್ತೆ. ಬಟ್ ಅಲ್ಲಿ ಸ್ಪೀಡ್ ಲಿಮಿಟ್ ಆಗುತ್ತೆ, ತರ್ಟಿ ಒನ್ ಕಿಲೋಮೀಟರ್ಸ್ ನ ಒಂದು ಮ್ಯಾಕ್ಸಿಮಮ್ ಸ್ಪೀಡ್ ನಮಗೆ ಅಲ್ಲಿ ಸಿಗುತ್ತೆ, ಲಿಮಿಟ್ ಇರುತ್ತೆ. ಸೊ ನಾವು ಸ್ಟ್ಯಾಂಡರ್ಡ್ ಹಾಕಿದಾಗ ಏನಾಗುತ್ತೆ ಅಂದ್ರೆ ಫಿಫ್ಟಿ ಕಿಲೋಮೀಟರ್ಸ್ ನ ಒಂದು ಸ್ಪೀಡ್, ಟಾಪ್ ಸ್ಪೀಡ್ ನ ನಮಗೆ ಈ ಒಂದು ಸ್ಕೂಟರ್ ಕೊಡುತ್ತೆ. ಬ್ರೇಕಿಂಗ್ ಬಗ್ಗೆ ಮಾತಾಡಬೇಕು. ಇದು ಆಕ್ಚುಲಿ ನಾನು ಅವಾಗಲೇ ಹೇಳಿದ್ದೀನಿ, ಫ್ರಂಟ್ ಮತ್ತೆ ರಿಯರ್ ಎರಡರಲ್ಲೂ ಕೂಡ ಡ್ರಮ್ ಬ್ರೇಕ್ ಮಾತ್ರ ಸಿಗುತ್ತೆ. ಸೊ ಹಾಗಾಗಿ ಇದರ ಒಂದು ಸ್ಪೀಡಿಗೆ ಫಿಫ್ಟಿ ಕಿಲೋಮೀಟರ್ಸ್ ಮ್ಯಾಕ್ಸಿಮಮ್ ಸ್ಪೀಡಿಗೆ ಅಥವಾ ಇದು ಪ್ರೊಡ್ಯೂಸ್ ಮಾಡುವಂತ ಸೆವೆಂಟಿ ಸೆವೆನ್ ಎನ್ ಎಂ ಟಾರ್ಕಿಗೆ ಇದೊಂದು ಬೇಕಾದಷ್ಟು ಆಯ್ತು ಅಂತ ಹೇಳ್ಬೋದು. ಈ ಒಂದು ಬ್ರೇಕ್, ಡಿಸ್ಕ್ ಬ್ರೇಕ್ ನ ಅಗತ್ಯನೇ ಇಲ್ಲ, ಯಾಕಂದ್ರೆ ಅದು ನಮ್ಗೆ ನಮ್ಗೆ ಅದು ಫೀಲ್ ಆಯ್ತು. ಸೊ ಹಾಗಾಗಿ ಅದನ್ನ ನೋಡ್ಕೊಂಡೆ ಹೋಂಡಾದವರು ಇದಕ್ಕೆ ಎರಡೂ ಕೂಡ ಡ್ರಮ್ ಬ್ರೇಕ್ ನ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ಈ ಸ್ಕೂಟರ್ ಚಿಕ್ಕದಾದ್ರೂ ಕೂಡ ಸೀಟ್ ಸ್ವಲ್ಪ ಕಂಫರ್ಟಬಲ್ ಆಗಿ ಬೇಕಾದಷ್ಟಿದೆ. ಹಾಗಾಗಿ ರೈಡಿಂಗ್ ಕಂಫರ್ಟ್ ತುಂಬಾ ಚೆನ್ನಾಗಿರುತ್ತೆ. ರೈಡ್ ಮಾಡೋರಿಗೂ ಹಿಂದ್ಗಡೆ ಪಿಲಿಯನ್ ಕೂರೋರಿಗೂ ಕೂಡ ಸೀಟಿಂಗ್ ಕಂಫರ್ಟ್ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು.
ಇನ್ನು ಪ್ಲಸ್ ಪಾಯಿಂಟ್ಸ್ ಏನು ಅಂತ ಹೇಳಿದಾರೆ, ಲೇಡೀಸ್ ಆಗಿದ್ರೆ, ತುಂಬಾ ಸ್ಪೀಡಾಗಿ ಹೋಗ್ಬೇಕು ಅಂತ ಇಲ್ದಿದ್ರೆ, ಹೌಸ್ ವೈಫ್ಸ್ ಆಗಿದ್ರೆ ಅವರಿಗೆಲ್ಲ ಇದು ತುಂಬಾ ಹೇಳ್ ಮಾಡಿಸಂತ ಸ್ಕೂಟರ್. ಯಾಕಂದ್ರೆ ಮ್ಯಾಕ್ಸಿಮಮ್ ಹೋಗೋದೇ ಐವತ್ತು ಕಿಲೋಮೀಟರ್. ಆ್ಯಂಡ್ ಈಗಷ್ಟೇ ಹದಿನೆಂಟು ವರ್ಷ, ಹತ್ತೊಂಬತ್ತು ಇಪ್ಪತ್ತು ವರ್ಷ ಆದಂತ ಹೆಣ್ಮಕ್ಳಿಗೆ ಆಗಿರ್ಬೋದು, ಅವರಿಗೆಲ್ಲ ಈ ಒಂದು ಸ್ಕೂಟರ್ ಕೊಡ್ಬೇಕಂದ್ರೆ ತುಂಬಾ ಧೈರ್ಯವಾಗಿ ಕೊಡ್ಬೋದು. ಯಾಕಂದ್ರೆ ಇದು ಐವತ್ತು ಕಿಲೋಮೀಟರ್ ಅಂತಗಿಂತ ಜಾಸ್ತಿ ಸ್ಪೀಡಲ್ಲಿ ಹೋಗಲ್ಲ. ಸೊ ಅವ್ರು ಹೋಗ್ಬೇಕಂದ್ರೂ ಕೂಡ ಹೋಗೋಕ್ಕಾಗಲ್ಲ. ಅದೊಂದು ಇದ್ರ ಒಂದು ಪ್ಲಸ್ ಪಾಯಿಂಟ್ ಹೌದು. ಅಂಡ್ ಮೈನಸ್ ಪಾಯಿಂಟ್ ನಾನು ಆವಾಗಲೇ ಹೇಳ್ದಂಗೆ ಅದು ಕೂಡ ಇದೆ. ಈ ಒಂದು ಸ್ಕೂಟರ್ ನಮಗೆ ಅತ್ಯಂತ ಬಜೆಟ್ ಅಲ್ಲಿ ಸಿಗುವಂತಹ ಒಂದು ಒಳ್ಳೆ ಕಂಪ್ನಿ ಸ್ಕೂಟರ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹೋಂಡಾ ಬಗ್ಗೆ ಎಲ್ರಿಗೂ ಗೊತ್ತೇ ಇದೆ, ಅವರ ಒಂದು ಬೈಕ್ಸ್ ಆಗಿರ್ಬೋದು, ಕಾರ್ಸ್ ಆಗಿರ್ಬೋದು, ಎಲ್ರಿಗೂ ಕೂಡ ಗೊತ್ತೇ ಇದೆ. ಅಂಡ್ ಈಗ ಅವರು ಎಲೆಕ್ಟ್ರಿಕ್ಕಿಗೂ ಬಂದಿದ್ದಾರೆ. ಆಕ್ಚುಲಿ ಹೋಂಡಾ ನೈನ್ಟೀನ್ ನೈನ್ಟಿ ನೈನ್ ಅಲ್ಲೇ ಎಲೆಕ್ಟ್ರಿಕ್ ಎಲ್ಲ ತಂದಿತ್ತು, ಬಟ್ ಇಲ್ಲಿರ್ಲಿಲ್ಲ, ಹೊರಗಡೆ ತಂದಿತ್ತು. ಅದೇ ನಂತರ ಡೆವಲಪ್ ಏನಾಗಿರ್ಲಿಲ್ಲ. ಬಟ್ ಇವಾಗ ಇಂಡಿಯಾದಲ್ಲಿ ಫಸ್ಟ್ ಟೈಮ್ ಇದು ಎರಡು ಸ್ಕೂಟರ್ನ ಇಂಡಿಯಾದಲ್ಲಿ ಲಾಂಚ್ ಮಾಡಿದ್ದಾರೆ. ಅದರಲ್ಲಿ ಈ ಒಂದು ಸ್ಕೂಟರ್ ಬಗ್ಗೆ ಮಾತಾಡ್ಬೇಕಾದ್ರೆ ನೈಂಟಿ ತೌಸಂಡ್ ಎಕ್ಸ್ ಶೋರೂಮ್ ಅಲ್ಲಿ ನಮಗೆ ಈ ಒಂದು ಸ್ಕೂಟರ್ ಸಿಗುತ್ತೆ. ಸೊ ನೈಂಟಿ ತೌಸಂಡ್ಗೆ ಎಕ್ಸ್ ಶೋರೂಮ್ಗೆ ಇದೊಂದು ಒಳ್ಳೆ ಒಂದು ಚಾಯ್ಸ್ ಅಂತ ಹೇಳ್ಬೋದು. ಯಾಕಂದ್ರೆ ಡೀಸೆಂಟ್ ಆಗಿರುವಂತ ಒಂದು ರೇಂಜ್ ಕೊಡುತ್ತೆ, ತುಂಬಾ ಸೇಫ್ಟಿ ವೈಸ್ ತುಂಬಾ ಚೆನ್ನಾಗಿದೆ. ಅಂಡ್ ಮ್ಯಾನ್ವರ್ ಮಾಡೋದಕ್ಕೆ ತುಂಬಾ ಲೀನಿಯರ್ ಆಗಿರುವಂತಹ ಪವರ್ ಕೊಡುತ್ತೆ. ಸೊ ಎಲ್ಲಿ ಬೇಕಾದ್ರೂ ತಗೊಂಡೋಗ್ಬೋದು, ಟ್ರಾಫಿಕ್ ಆಗಿರ್ಲಿ ಏನೇ ಆಗಿರ್ಲಿ ಎಲ್ಲಿ ಬೇಕಾದ್ರೂ ತಗೊಂಡೋಗ್ಬೋದು. ಸೊ ಬ್ಯಾಂಗ್ಳೂರ್ ಅಂತ ಸಿಟಿಗೆ, ಇಂತಹ ಒಂದು ಟ್ರಾಫಿಕ್ ಇರುವಂತ ಸಿಟಿಗೆ ನಿಮ್ದು ಏನಾದ್ರು ಮನೆ ಇದ್ರೆ ನೀಟಾಗಿ ನೀವು ಇದನ್ನ ರಾತ್ರಿ ಚಾರ್ಜಿಗೆ ಇಟ್ಟು ಇದನ್ನ ತಗೊಂಡೋಗ್ಬೋದು. ಸೊ ಫುಲ್ ಚಾರ್ಜ್ ಆಗೋದಕ್ಕೆ ಜೀರೋ ಟು ಹಂಡ್ರೆಡ್ ಆಗೋದಕ್ಕೆ ನಮಗೆ almost six point five hours ತಗೊಳುತ್ತೆ. And zero to eighty percent ಆಗೋದಕ್ಕೆ almost four point five hours ತಗೊಳುತ್ತೆ. ಸೊ ಹಾಗಾಗಿ ರಾತ್ರಿ ಪ್ಲಗ್ ಮಾಡಿ ಬೆಳಿಗ್ಗೆ ತೆಗೆದು ಇದನ್ನ ನಾವು ಈಸಿಯಾಗಿ ಯೂಸ್ ಮಾಡ್ಕೊಂಡು ಹೋಗ್ಬೋದು. ಸೊ ಸಿಟಿ ಅಂದ್ರೆ ಒಂದಿನ ಅಂದ್ರೆ ನಾವೇನು ಎಂಬತ್ತು ಕಿಲೋಮೀಟರ್ ಏನು ಹೋಗಲ್ಲ, ಬಟ್ ಇದು ಎಂಬತ್ತು ಕಿಲೋಮೀಟರ್ ರೇಂಜ್ ಕೊಡುತ್ತೆ. ಮಮ್ಮ ಅಂದ್ರೆ ಒಂದು ಇಪ್ಪತ್ತ್ ಮೂವತ್ತು ಕಿಲೋಮೀಟರ್ಸ್ ಆವ್ರೇಜ್ ಒಬ್ರು ಓಡಿಸ್ತಾರೆ. ಸೊ ಹಾಗಾಗಿ ಈ ಒಂದು ಸ್ಕೂಟರ್ ಬ್ಯಾಂಗ್ಳೂರ್ ಅಂತ ಸಿಟಿಗೆ ಹೇಳ್ ಮಾಡಿಸುವಂಥದ್ದು. ಗಾಡಿ ಮೇಂಟೆನೆನ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಹೋಂಡಾ ಕೇರ್ ಅನ್ನೋ ಒಂದು ಪ್ಯಾಕೇಜ್ ಸಿಗುತ್ತೆ. ಅದು ನಮಗೆ ಗಾಡಿ ಜೊತೆ ಫ್ರೀ ಆಗಿ ಸಿಗುತ್ತೆ. ಸೊ ಅದರಲ್ಲಿ ತ್ರೀ ಇಯರ್ಸ್ ನ ಒಂದು ವ್ಯಾರಂಟಿ, ಅದೇ ಜೊತೆ ನಮಗೆ ಒನ್ ಇಯರ್ ನ ರೋಡ್ ಸೈಡ್ ಅಸಿಸ್ಟೆಂಟ್ ಅಲ್ಲಿ ನಮಗೆ ಅದ್ರಲ್ಲಿ ಸಿಗುತ್ತೆ. ಇದಲ್ಲದೆ ಹೋಂಡಾ ಕೇರ್ ಪ್ಲಸ್ ಅಂತ ಒಂದು ಪ್ಯಾಕೇಜ್ ಇದೆ. ಅದು ನಾವು ನೈನ್ ತೌಸಂಡ್ ನೈನ್ ಹಂಡ್ರೆಡ್ ನಾವು ಎಕ್ಸ್ಟ್ರಾ ಪೇ ಮಾಡಿದ್ರೆ ನಮಗೆ ತ್ರೀ ಪ್ಲಸ್ ಟೂ ಇಯರ್ಸ್ ನ ವ್ಯಾರಂಟಿ ಸಿಗುತ್ತೆ ಅಂಡ್ ತ್ರೀ ಇಯರ್ಸ್ ನ ರೋಡ್ ಸೈಡ್ ಅಸಿಸ್ಟೆನ್ಸ್ ಸಿಗುತ್ತೆ. ಅದೇ ರೀತಿ ನಿಮಗೆ ನೆಕ್ಸ್ಟ್ ಬ್ಯಾಟರಿ ರಿಪ್ಲೇಸ್ಮೆಂಟ್ ಟೈಮಲ್ಲಿ ನಮಗೆ ಅದರಲ್ಲಿ ಲೈಫ್ ಟೈಮ್ ಡಿಸ್ಕೌಂಟ್ಸ್ ಎಲ್ಲ ಸಿಗುತ್ತೆ. ಸೊ ಆ ರೀತಿಯ ಒಂದಷ್ಟು ವಿಷಯಗಳನ್ನ ಅವರು ಅದರಲ್ಲಿ ಆಡ್ ಮಾಡಿದ್ದಾರೆ. ಇದಿಷ್ಟು ಹೊಸ ಹೋಂಡಾ ಕ್ಯೂ ಸಿ ಒನ್ ಬಗ್ಗೆ. ಅಂಡ್ ನಾನು ನೋಡೋದಾದ್ರೆ ಎಲ್ಲದರಲ್ಲೂ ಅಡ್ವಾಂಟೇಜ್ ಇದೆ, ಡಿಸ್ಅಡ್ವಾಂಟೇಜ್ ಇದೆ. ನಾವು ಅದನ್ನ ಯಾವ ರೀತಿ ಯೂಸ್ ಮಾಡ್ಕೋತೀವಿ ಅನ್ನೋದ್ರ ಮೇಲೆ ಬಿಟ್ಟಿದ್ದು. ಸೊ ಈ ಒಂದು ಸ್ಕೂಟರ್ ಬಗ್ಗೆ ನಿಮಗೆ ಏನಿಸುತ್ತೆ ಅಂತ ಕಮೆಂಟ್ ಮಾಡಿ. ಅಂಡ್ ಇದೇ ರೀತಿ ಮತ್ತೊಂದು ವಿಡಿಯೋ ಮತ್ತೆ ಸಿಗ್ತೀನಿ. It's me Abhishek Mohandas signing off.